ದಕ್ಷಿಣ ಭಾರತ ರೆಡ್ ಅಲರ್ಟ್ ಅಂತ ಇವರು ಹೇಳಿರುವ ವಾಕ್ಯ ನಿಜವಾಗಿದೆ.
ಇಡೀ ದಕ್ಷಿಣ ಭಾರತಕ್ಕೆ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡ್ತಾ ಇದ್ದೀನಿ. ದೊಡ್ಡದಾದಂತಹ ಪ್ರಾಕೃತಿಕ ವಿಪತ್ತುಗಳು, ಸಡನ್ನಾಗಿ ಉಲ್ಬಣಗೊಳ್ಳುವಂತಹ ದುರಂತಗಳು ನಡೆದೇ ನಡೆಯುತ್ತೆ. ದಕ್ಷಿಣ ಭಾರತಕ್ಕೆ ಗಂಡಾಂತರ ಒಂದು ಕಾಯ್ದಿದೆ, ಇದು ಮಾತ್ರ ಪರಮೇಶ್ವರನಾಣಿಗೂ ಸತ್ಯ.
ದಕ್ಷಿಣ ಭಾರತಕ್ಕೆ ದೊಡ್ಡ ಪ್ರಾಕೃತಿಕ ವಿಕೋಪದ ಎಚ್ಚರಿಕೆ ನಿಜವಾಗಿದೆ. ದಕ್ಷಿಣ ಭಾರತದಲ್ಲಿ ರಾಜಕೀಯ ಬದಲಾವಣೆಯ ಸುಳಿವು ಕಣ್ಣ ಮುಂದಿದೆ. ಕಾಲ ಬ್ರಹ್ಮ ಶ್ರೀ ಕಿರಣ್ ಕುಮಾರ್ ಗುರೂಜಿರವರ ಸ್ಫೋಟಕ ಭವಿಷ್ಯ.
ಇಡೀ ಜಗತ್ತೇ ದಕ್ಷಿಣ ಭಾರತ ಕಡೆ ತಿರುಗಿ ನೋಡುವ ಹಾಗೆ ಮಾಡುತ್ತೆ.
ಭವಿಷ್ಯವಾಣಿ ವೀಕ್ಷಿಸಿ ಶನಿವಾರ ರಾತ್ರಿ ಹತ್ತಕ್ಕೆ ನಿಮ್ಮ ರಾಜ್ ನ್ಯೂಸ್ನಲ್ಲಿ.